ಸಬ್ ಇನ್ಸ್ಪೆಕ್ಟರ್ ಮಾತಾಡೋದು ಗುಬ್ಬಿಯಿಂದ.
ಹೇಳಿ.
ಆ, ನೀವೊಂದು ಇದು ಮಾಡಿದಿರಿ ಅನಾಥಾಶ್ರಮದ ವಿಚಾರವಾಗಿ ಒಂದು ಶೂಟ್ ಮಾಡಿದ್ರಿ.
ಹೌದು,
ಯಾವ ಅನಾಥಾಶ್ರಮ ಮೇಡಮ್ ಅದು?
ಅಮ್ಮನ ಮಡಿಲು ಅನಾಥಾಶ್ರಮ ಮೇಡಮ್.
ಮೇಡಮ್, ಅದ್ರಲ್ಲಿ ಒಬ್ರು ಮಿಸ್ಸಿಂಗ್ ಪರ್ಸನ್ ಇದಾರೆ ಅದ್ರಲ್ಲಿ.
ಸೊ ನಿಮ್ಗೆ ಏನೇ ಮಾಹಿತಿ ಬೇಕಿದ್ರೇನು ನಮ್ಗೆ ಹೇಳಿ, ಯಾವ ಪರ್ಸನ್ ಅಲ್ಲಿದ್ದಾರೆ ಅಂತ ಒಂದು ಫೋಟೋ ಕಳಿಸಿ ವಾಟ್ಸಪ್ಗೆ.
ಹಾ ಹಾ
ಅವ್ರನ್ನ ನಿಮ್ಗೆ ಸೇರ್ಸೋಂತ ಕೆಲಸ ನಿಮ್ಮ ಮುಖಾಂತರನೇ, ಪೊಲೀಸ್ ಅವ್ರ ಮುಖಾಂತರನೇ ಅವ್ರ ಕುಟುಂಬಕ್ಕೆ ಸೇರ್ಸೋಂತ ಕೆಲಸ ಮಾಡೋಣ ಮೇಡಮ್.
ಓಕೆ, ಸರಿ ಸರಿ ಮೇಡಮ್.
ಹ್ಮ್
ನಾನ್ ನಿಮ್ಗೆ ಅವ್ರ ಅವ್ರದ್ದು ಡೀಟೇಲ್ಸ್ ಕಳ್ಸಿ, ಫೋಟೋ ಎಲ್ಲಾನು.
ಹ್ಮ್ ದಯವಿಟ್ಟು ಫೋಟೋ ಎಲ್ಲ ಕಳಿಸಿ, ನಿಮ್ಮನ್ನ ನಾನು ಸಂಪರ್ಕ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಅವ್ರ ಕುಟುಂಬಕ್ಕೆ ಸೇರಿಸುವಂತ ಕೆಲಸ ನಮ್ಮ ಪೊಲೀಸ್ ಅವ್ರ ಮುಖಾಂತರನೇ ಮಾಡೋಣ.
ಓಕೆ, ಸರಿ ಸರಿ ಮೇಡಮ್.
ನಿಮ್ಗೆ ವಿಡಿಯೋಸ್ ನೋಡಿದ್ರೆ ಇನ್ನಷ್ಟು ಶೇರ್ ಮಾಡಿ ಎಲ್ಲಾರ್ಗು.
ಓಕೆ.
ದಯವಿಟ್ಟು ಯಾವ್ಯಾವ ಪೊಲೀಸ್ ಸ್ಟೇಷನ್ ಅಲ್ಲಿ ಮಿಸ್ಸಿಂಗ್ ಆಗಿದೆ ಅವಂತವ್ರನ್ನ ಅವ್ರ ಕುಟುಂಬಕ್ಕೆ ಸೇರಿಸುವಂತ ಕೆಲಸ ಮಾಡೋಣ.
ಹ್ಮ್ ಅವ್ರ ಮನೆಯವರು ಇದೇ ಪರ್ಸನ್ ಅಂತ ಐಡೆಂಟಿಫೈ ಮಾಡಿದ್ರು.
ಓಕೆ ಓಕೆ ಮೇಡಮ್, ದಯವಿಟ್ಟು ಎಫ್ I R copy ಕಳಿಸಿ, ಅವರ ಕುಟುಂಬದ ಫೋನ್ ನಂಬರ್ ಇದ್ರೆ ಕಳಿಸಿ, ಅವ್ರ ಫೋಟೋ ಕಳ್ಸಕ್ ಹೇಳಿ, ನನ್ನ ಸಂಪರ್ಕ ಮಾಡಕ್ ಹೇಳಿ.
ಹ್ಮ್ ಓಕೆ.
ನಿಮ್ಮ ಪೊಲೀಸ್ ಸ್ಟೇಷನ್ ಮುಖಾಂತರನೇ ಅವ್ರ ಕುಟುಂಬಕ್ಕೆ ಸೇರಿಸುವಂತ ಕೆಲಸ ಮಾಡೋಣ ಮೇಡಮ್.
ಹ್ಮ್ ಹ್ಮ್ ಓಕೆ ಓಕೆ, ಅವರನ್ನ ನಾನು ಕಳ್ಸ್ಕೊಡ್ತೀನಿ.
ಹ್ಮ್ ಪ್ಲೀಸ್ ದಯವಿಟ್ಟು ಕಳ್ಸ್ಕೊಡಿ ಮೇಡಮ್.
ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿಸಿ ಮೇಡಮ್. ಅವ್ರು ಬಂದ ನಂತರದಲ್ಲಿ ಇಲ್ಲಿ ಫೋಟೋ ತೆಗೆಸ್ಕೊಳ್ತಾರೆ. ಇನ್ನೊಂದು ಹೇಳ್ತೀನಿ ಅಂತ ತಿಳ್ಕೊಳ್ಳಿ, ಈ ಅನಾಥಾಶ್ರಮದ ಹೆಸರಲ್ಲಿ ಟ್ರಸ್ಟ್ಗಳು ಮಾಡ್ಕೊಂಡು ಎಲ್ಲ ಎನ್ ಜಿ ಒಸ್ ಕಡೆಯಿಂದ ದುಡ್ಡು ಮಾಡ್ತಿದ್ದಾರೆ, ಅರ್ಥ ಆಯ್ತಾ?
ಹ್ಮ್ ಸತ್ಯ, ಹೌದು.
ಅದ್ರ ಜೊತೆಗೆ ಸರ್ಕಾರದಿಂದನೂ ತಗೊಳ್ತಾ ಇದಾರೆ.
ಹ್ಮ್ ಹ್ಮ್
ಎಲ್ಲ ಡಬಲ್ ಅವ್ರ ಪರ್ಸನಲ್ ಯೂಸ್ ಆಗ್ತಾ ಇದೆ. ಇದೊಂದು ಬಿಸ್ನೆಸ್ ಅಷ್ಟೇ.
ಹೌದು. ಎಷ್ಟಾಗುತ್ತೋ ಅಷ್ಟು ಕೈಲಾದಷ್ಟು ಇದನ್ನ ಮಟ್ಟ ಹಾಕುವಂತ ಕೆಲಸ ಮಾಡೋಣ ಮೇಡಮ್. ಸತ್ಯ ಸತ್ಯತೆಗಳನ್ನ ತೋರ್ಸೋಣ. ನಮ್ಮ ಪೊಲೀಸ್ ಅವರು ಇದೇ ತರ ಸಹಕರಿಸ್ಬಿಟ್ರೆ ಜನ ಅವ್ರವ್ರ ಕುಟುಂಬ ಹತ್ರ ಸೇರುವಂತ ಕೆಲಸ ಆಗತ್ತೆ ಮೇಡಮ್.
ಹ್ಮ್ ಹ್ಮ್.
ಮಾತು ಬರೋದಿಲ್ಲ. ಇವ್ರ ಆಶ್ರಮಕ್ಕೆ ಹೋದಾಗ ಇವ್ರು ಇದನ್ನೇ ತೋರಿಸಿದ್ದು ನನಗೆ, ಹೆಸರೇನು ಅಂತ ಕೇಳಿದಾಗ. ಸೊ ಈ ಒಂದ್ ಇದ್ರಿಂದ ಪೊಲೀಸ್ ಸ್ಟೇಷನ್ ಅಲ್ಲಿ ಅವ್ರ ಕೈ ಮೇಲೆ ಅವ್ರ ಹೆಸರಿದೆ ಅಂತ ಕೂಡ ಮಾಹಿತಿ ಕೊಟ್ಟಿದ್ರು. ಪಾಪ ಇವರೇ ಫಸ್ಟ್ ನನಗೆ ಊಟ ಬೇಕು ಅಂತ ಕೇಳಿದ್ದು, ಊಟ ಸಾಕಾಗಿಲ್ಲ ಅಂತ ಹೇಳಿ. ಇವ್ರ ವಿಡಿಯೋಸೇ ವೈರಲ್ ಆಗಿದ್ದು. ಇವತ್ತು ಅವ್ರ ಕುಟುಂಬದ ಜೊತೆ ಹೋಗ್ತಾ ಇದಾರೆ, ಅದ್ ನನ್ ಖುಷಿ ವಿಚಾರ. ಯಾರೆಲ್ಲ ಈ ತರ ಅನಾಥರಂತ ಆಶ್ರಮಗಳಲ್ಲಿ ಸಿಕ್ಕಾಕೊಂಡಿದಾರೋ ಅವರೆಲ್ಲಾರು ಅವ್ರ ಮನೆಗ್ ಸೇರ್ಬೇಕು, ಅವ್ರ ಕುಟುಂಬಸ್ಥರ ಜೊತೆ ಸೇರ್ಬೇಕು ಅನ್ನೋ ಒಂದಂತೆ ನನ್ನ ಒಂದು ಉದ್ದೇಶ.
ಸರಿ ಮೇಡಮ್, thanks.
ಏನು ನಾವು ಅಮ್ಮನ ಮಡಿಲು ಆಶ್ರಮದ ಬಗ್ಗೆ, ಆಶ್ರಮದಲ್ಲಿ ಇರುವಂತ ಜನರನ್ನ ಅವ್ರ ಕುಟುಂಬಕ್ಕೆ ಸೇರಿಸ್ಬೇಕು ಅನ್ನೋಂತ ಪ್ರಯತ್ನ ಮಾಡಿದ್ದೆ.
ಸಂಬಂಧಿಕರಿದ್ದು ಅನಾಥರಾಗೋದು ಬೇರೆ, ಏನು ಇಲ್ಲದೆ ಅನಾಥರಾಗೋದು ಬೇರೆ. ನಮ್ಮನೇಲಿ ನಮ್ಗೆ ಎಷ್ಟ್ ಬೇಕೋ ಹೊಟ್ಟೆ ತುಂಬಾ ಊಟ ಮಾಡ್ಬೋದು, ಯಾರೋ ಹಾಕುವಂತ ಭಿಕ್ಷೆದಲ್ಲಿ ಬದುಕೋದು ಬೇರೆ. ಯಾವಾಗ ನಾವ್ ಅಮ್ಮನ ಮಡಿಲು ಆಶ್ರಮ ವಿಸಿಟ್ ಮಾಡಿದ್ವಿ, ಅಲ್ಲಿರೋರು ಪ್ರತಿಯೊಬ್ಬರಿಗೂ ಕುಟುಂಬ ಇದೆ, ಹುಡುಕುವಂತ ಪ್ರಯತ್ನ ಮಾಡಿಲ್ಲ. ನಿನ್ನೆ ಹಾಕಿದಂತ ಒಂದೇ ವಿಡಿಯೋಗೆ ಅನೇಕ ಕಾಲ್ಸ್ ಬಂತು, ಅನೇಕ ಪೊಲೀಸ್ ಸ್ಟೇಷನ್ ಇಂದ ಕಾಲ್ಸ್ ಬಂದಿದೆ. ಇವತ್ ನಮ್ ಜೊತೆ ಗಂಗಾಧರಯ್ಯ ಅವರಿದ್ದಾರೆ, ಅವ್ರಿಗೆ ಮಾತು ಬರಲ್ಲ, ಅವ್ರ ಸಂಬಂಧಿಕರು ಬಂದಿದ್ದಾರೆ ಗುಬ್ಬಿಯಿಂದ, ಗುಬ್ಬಿ ಪೊಲೀಸ್ ಸ್ಟೇಷನ್ ಇಂದ ಸಬ್ ಇನ್ಸ್ಪೆಕ್ಟರ್ ಅವ್ರು ಕಳ್ಸಿಕೊಟ್ಟಿರುವಂತದ್ದು. ಇವತ್ ಇವರು ಅವ್ರ ಕುಟುಂಬದ ಜೊತೆ ಮನೆಗೆ ಹೋಗ್ತಾ ಇದ್ದಾರೆ, ಖುಷಿಯಿಂದ ಹೋಗ್ತಾ ಇದ್ದಾರೆ. ಅಣ್ಣ, ಏನ್ ಅನ್ಸ್ತು? ನೀವೇನಾಗ್ಬೇಕು ಇವ್ರಿಗೆ?
ಮಾವ.
ಮಾವ ಆಗ್ಬೇಕಾ? ಎಷ್ಟ್ ದಿವ್ಸ ಆಯ್ತು ಇವ್ರು ಕಳ್ದೋಗಿ?
ಎಂಟು ತಿಂಗಳು
ಯಾಕ್ ನೀವು ಹುಡ್ಕಿಲ್ವಾ?
ಸಾಕಷ್ಟು ಸಿಕ್ಕಿರಲಿಲ್ಲ. ಮಾಹಿತಿ ನಿಮ್ಮ ಕಡೆಯಿಂದ ದೊರಕಿತು ನಿನ್ನೆ, ಹಂಗಾಗಿ ಇವತ್ತು ಬಂದಿದ್ದೀವಿ.
ಅವ್ರು ಲೈವ್ ಮಾಡ್ತಾ ಇರ್ತಾರಲ್ವಾ ಅಮ್ಮನ ಮಡಿಲು ಆಶ್ರಮದಿಂದ ಪ್ರತಿಯೊಬ್ರು ಯಾರ್ಯಾರು ಸಿಗ್ತಾರೋ ಲೈವ್ ಮಾಡ್ತಾರಲ್ವಾ? ನೀವು ನೋಡಿಲ್ವಾ ಅವ್ರ ಲೈವ್?
ನೋಡಿ ನೋಡಿ.
ಎಲ್ಲ ನೋಡಿಲ್ಲ ಮೇಡಮ್.
ನೋಡಿಲ್ವಾ ಲೈವ್? ಸೊ ಖುಷಿ ಆಯ್ತಾ ಇವತ್ತು ಇವ್ರು ನೀವು ಕರ್ಕೊಂಡು ಹೋಗ್ತಾ ಇರೋದು?
ಹಾ, ಸಿಕ್ಕಿದ್ಲು, ಖುಷಿ ಆಗಾಯ್ತು.
ಸಂತೋ ಸಂತೋಷ.
ಹೋಗ್ತಾ ಇದೀರಾ ಖುಷಿನಾ? ಹೊಟ್ಟೆ ತುಂಬಾ ಊಟ ಮಾಡಿ, ಹಾ ಆಯ್ತಾ? ಏನಾದ್ರೂ ಹೇಳಂಗಿದ್ರೆ ಹೇಳಿ ಅಣ್ಣ.
ಏನಿಲ್ಲ ಮೇಡಮ್, ಅವ್ರು ದೊರಕಿಸ್ಕೊಟ್ಟಿದ್ದು, ಲೈವಲ್ಲಿ ಹಾಕಿದ್ದು ಭಾರಿ ಒಳ್ಳೇದಾಯ್ತು ನಮಗೆ. ಭಾಳಷ್ಟು ಹುಡುಕಿದ್ದೋ, ಸಾಕಷ್ಟು ಹುಡುಕಿದ್ದೋ, ಸಿಕ್ಕಿರ್ಲಿಲ್ಲ. ಈಗ ಸಿಕ್ಕವ್ರೆ, ಅವರಿಂದ ಅವ್ರಿಗೊಂದು thanks.
Thanks ಏನು ಬೇಡ. ಒಂದು ಮನುಷ್ಯರಾಗಿ ನಾನು ಒಂದು ಹೆಣ್ಣಾಗಿ ಒಂದು ಮಾನವೀಯತೆ ಕೆಲಸ ಇದು. ಯಾವುದೇ ಪ್ರಚಾರಕ್ಕೋಸ್ಕರ ದುಡ್ಡುಗೋಸ್ಕರ ಬೇಕಾಗಿಲ್ಲ. ಯಾಕಂದ್ರೆ ಎಲ್ಲಾರು ಅಷ್ಟೇ ಸಾಯುವಂತ ಕಾಲದಲ್ಲಿ, ವಯಸ್ಸಾಗಿರುವಂತ ಕಾಲದಲ್ಲಿ ಅವ್ರ ಕುಟುಂಬದ ಜೊತೆ ಬದುಕಬೇಕು. ಒಂದು ಸಮಾಜಕ್ಕೊಂದು ಮೆಸೇಜ್ ಸಿಗ್ಲಿ, ಯಾರು ಅನಾಥರಲ್ಲ. ಅನಾಥ ಆಶ್ರಮ ಅನ್ನೋದು ಜಸ್ಟ್ ಒಂದು ಹೆಸರಿಗಷ್ಟೇ. ಕೆಲವೊಂದು ಅನಾಥ ಆಶ್ರಮಗಳಿದಾವೆ, ದುಡ್ಡುಗೋಸ್ಕರ ಮಾಡ್ತಾ ಇರುವಂತ ಅನಾಥಾಶ್ರಮಗಳು. ಸಂಬಂಧಿಕರು ಇದ್ರೆ ಕೂಡ ಅವ್ರನ್ನ ಅನಾಥರಾಗಿ ಇಟ್ಕೊಂಡಿರುವಂತ ಆಶ್ರಮಗಳ ಸತ್ಯ ಸತ್ಯತೆನ ಹೊರಗಡೆ ಇಡುವಂತ ಕೆಲಸ ನಾನ್ ಮಾಡ್ತಾ ಇದ್ದೀನಿ.